ಕಳೆದ ಕೆಲವು ದಿನಗಳಿಂದ ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಾ ಇದ್ದಂತ ಕಬ್ಬು ಬೆಳೆಗಾರರ ಪ್ರತಿಭಟನೆ, ರೈತ ಸಂಘ, ಹಸಿರು ಸೇನೆ ಮತ್ತು ಕಬ್ಬು ಬೆಳೆಗಾರರು ನಡೆಸಿದಂತ ಪ್ರತಿಭಟನೆ ಇವತ್ತು ಏಳನೇ ದಿನಕ್ಕೆ ಕಾಲಿಟ್ಟಿದೆ. ಪ್ರತಿಭಟನೆ ಐದಾರು ದಿನಗಳು ನಡೆದರೂ ಸಹ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸದೇ ಇರುವಂತದ್ದು, ಜಿಲ್ಲೆಯ ಉಸ್ತುವಾರಿ ಸಚಿವರು ಇಷ್ಟು ಹತ್ತಿರದಲ್ಲಿದ್ರೂ ಸಹ ಹೋರಾಟದ ಕಡೆ ಬಂದು ಹೋರಾಟಗಾರರನ್ನ ಮಾತನಾಡಿಸದೇ ಇರುವಂತದ್ದು, ಸಕ್ಕರೆ ಸಚಿವರು ಕೂಡ ಆ ಕಡೆ ತಲೆ ಹಾಕದೇ ಇರುವಂತದ್ದು, ಅಂದ್ರೆ ಎಷ್ಟೊಂದು ಈ ರೈತರನ್ನ, ಕಬ್ಬು ಬೆಳೆಗಾರರನ್ನ ಎಷ್ಟು ಹಗುರವಾಗಿ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ರಾಯಬಾಗ್ ತಾಲೂಕಿನ ಆ ಬಡ ರೈತ ಲಕ್ಕಪ್ಪ ಅವತ್ತು ವಿಷವನ್ನ ತೆಗೆದುಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ದಾನೆ. ಅಲ್ಲಿ ಆಸ್ಪತ್ರೆಗೆ ಅಡ್ಮಿಟ್ ಆದ್ರೂ ಅಲ್ಲಿ ಅವರ ಕುಟುಂಬದ ಸದಸ್ಯರಿಗೂ ಕೂಡ ಗೊತ್ತಾಗ್ದೇನೆ ಬೆಳಗಾವಿಗೆ ಶಿಫ್ಟ್ ಮಾಡಿದ್ದಾರೆ ಅವ್ರನ್ನ. ದುರಂತ ಅಂತ ಹೇಳಿದ್ರೆ ಉಸ್ತುವಾರಿ ಸಚಿವರಾಗ್ಲಿ, ಜಿಲ್ಲಾಧಿಕಾರಿಗಳಾಗ್ಲಿ, ಯಾವುದೇ ಒಬ್ಬ ಹಿರಿಯರು ಇಲ್ಲಿ ಬಂದವ್ರನ್ನ ಆ ಕುಟುಂಬಸ್ಥರನ್ನು ಕೂಡ ಭೇಟಿ ಮಾಡಿಲ್ಲ, ಮಾತನಾಡಿಲ್ಲ ಅಂತ ಹೇಳಿದ್ರೆ ಎಷ್ಟು ಹಗುರವಾಗಿ ತೆಗೆದುಕೊಂಡಿದ್ದಾರೆ ರೈತರನ್ನ, ಮತ್ತೆ ಎಷ್ಟೋ ಅಮಾನವೀಯಾಗಿ ಈ ಸರ್ಕಾರ ನಡೆದುಕೊಳ್ತಿದೆ ಕಬ್ಬು ಬೆಳೆಗಾರರ ವಿಚಾರದಲ್ಲಿ ಅನ್ನೋದನ್ನ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ನಾನು ಮುಖ್ಯಮಂತ್ರಿಗಳಾದ ಹಾಗೆ ಅನೇಕ ಹಿರಿಯರ ಸಚಿವರ ಹೇಳಿಕೆಯನ್ನ ಗಮನಿಸ್ತಾ ಇದ್ದೇನೆ. ಕೇಂದ್ರ ಸರ್ಕಾರದ ಮೇಲೆ ದೋಷಣೆ ಮಾಡುವಂತದ್ದು ಎಲ್ಲವೂ ಕೂಡ ಆಮೇಲೆ ಚರ್ಚೆ ಮಾಡೋಣ. ಆದ್ರೆ ಕನಿಷ್ಠ ಪಕ್ಷ ಆಸ್ಪತ್ರೆಯಲ್ಲಿ ಐಸಿಯುಲಿರ್ತಕ್ಕಂಥ ಒಬ್ಬ ರೈತನನ್ನ, ಬಡ ರೈತನನ್ನ ಬಂದು ಭೇಟಿ ಮಾಡಬೇಕು, ಆ ಕುಟುಂಬಕ್ಕೆ ಸಾಂತ್ವನ ಹೇಳ್ಬೇಕು ಅನ್ನುವ ಅಂದ ಅನ್ನುವಷ್ಟು ಕಾಮನ್ ಸೆನ್ಸ್ ಸರ್ಕಾರಕ್ಕಿಲ್ಲ ಅಂತ ಹೇಳಿದ್ರೆ ಬಹಳ ನೋವಾಗ್ತದೆ ಈ ಸರ್ಕಾರದ ವರ್ತನೆನ ನೋಡಿದ್ರೆ. ಉಸ್ತುವಾರಿ ಸಚಿವರೇನು ಬಹಳ ದೂರದಲ್ಲಿಲ್ಲ, ಬಂದು ಆಸ್ಪತ್ರೆ ಕುಟುಂಬಸ್ಥರನ್ನ ಮಾತಾಡಿಸ್ಬೋದಾಗಿತ್ತು. ಎಲ್ಲೋ ಒಂದ್ ಕಡೆ ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ಅಧಿಕಾರದ ಮದ ಈ ರೀತಿ ಅವ್ರಿಗೆ ಮಾಡಿಸ್ತಾ ಇದೆ ಅಂತ ಹೇಳಿ ಅನಿಸ್ತಾ ಇದೆ. ಬಹುಶಃ ಹಿಂದೆ ಯಾವುದೇ ರಾಜ್ಯ ಸರ್ಕಾರಗಳು ಯಾವುದೇ ಒಂದು ಹೋರಾಟಗಾರರ ವಿಚಾರದಲ್ಲಿ, ರೈತರ ವಿಚಾರದಲ್ಲಿ ಇಷ್ಟು ಕೆಟ್ಟದಾಗಿ ಯಾವುದೇ ಸರ್ಕಾರಗಳು, ಯಾವುದೇ ರಾಜ್ಯದ ರಾಜ್ಯ ಸರ್ಕಾರಗಳು ನಡೆದುಕೊಂಡಿರ್ಲಿಲ್ಲ.
ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇನೆ, ಈಗಲಾದ್ರೂ ಕೂಡ ನಿಮ್ ಸರ್ಕಾರ ಎಚ್ಚೆತ್ಕೊಂಡು ಆ ಕುಟುಂಬಸ್ಥರ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ಲಿ, ಕಬ್ಬು ಬೆಳೆಗಾರರ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳಿ ಅಂತೇಳಿ ತಮ್ಮ ಮುಖೇನ ರಾಜ್ಯದ ಮುಖ್ಯಮಂತ್ರಿಗಳ ಆಗ್ರಹವನ್ನು ಪಡಿಸ್ತಾ ಇದ್ದೇನೆ.
ಸರ್, ಕಬ್ಬು ಗೆಳೆ ಬೆಳೆಗಾರರ ಪ್ರತಿಭಟನೆ ನಡೀತಾ ಇದೆ.
ಸರ್, ಪೇಷಂಟ್ ಸ್ಥಿತಿ ಹೆಂಗಿದೆ ಸರ್?
ಮೂರ್ ಸಾವಿರದ ಐದ್ನೂರಕ್ಕೆ ಪಟ್ಟು ಹಿಡ್ಕೊಂಡು ಕುತ್ಕೊಂಡಿದ್ದಾರೆ. ಸರ್ಕಾರ ಇನ್ನೂ ಕಣ್ಣು ತೆರೀತಾ ಇಲ್ಲ.
ನೋಡ್ರಿ, ನಾನು ಐದಾರು ದಿನಗಳ ಕಾಲ ಈ ಹೋರಾಟವನ್ನ ನೋಡಿ ಯಾವಾಗ ಈ ಸರ್ಕಾರ ಕಣ್ಣಿದ್ದು ಕುರುಡನಂತೆ, ಕಿವಿ ಇದ್ದು ಕಿವುಡನಂತೆ ವರ್ತನೆ ಮಾಡ್ತಾ ಇತ್ತು, ನಾನು ಅವಾಗ ನಾನು ನಮ್ಮ ಮುಖಂಡರೆಲ್ಲ ಸೇರಿ ಅಲ್ಲಿಗೆ ಹೋರಾಟದ ಸ್ಥಳಕ್ಕೆ ಧಾವಿಸಿದ್ವಿ. ನಾವು ಎರಡನೇ ದಿನ ಮೂರನೇ ದಿನ ಬಂದ್ರೆ ಸುಮ್ಮನೆ ರಾಜಕೀಯ ಬರೆಸ್ತಾ ಇದ್ದಾರೆ, ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ತದೆ ಅನ್ನುವ ಆ ತಗೊಳ್ತ ತೆಗೆದುಕೊಳ್ತಾರೆ ಅನ್ನುವ ಅನುಮಾನಗಳಿತ್ತು. ಆದ್ರೆ ಇಷ್ಟೊಂದು ಅಸಡ್ಡೆ, ಇಷ್ಟೊಂದು ಈ ರೀತಿಯಲ್ಲಿ ಇಷ್ಟು ಕೆಟ್ಟ ವರ್ತನೆ ಸರ್ಕಾರ ಇಷ್ಟು ಕೆಟ್ಟದಾಗ ನಡ್ಕೊಳ್ತದೆ ಅಂತ ನಾವು ಭಾವಿಸಿರ್ಲಿಲ್ಲ. ಹಾಗಾಗಿ ನಿನ್ನೆ ದಿನ ಅಹೋರಾತ್ರಿ ಧರಣಿ ಧರಣಿಯಲ್ಲೂ ಕೂಡ ನಾವು ಭಾಗವಹಿಸಿದ್ದೆ, ಇವತ್ತು ಕೂಡ ಹೋರಾಟದಲ್ಲಿ ಭಾಗವಹಿಸಿದ್ವಿ. ನಾವೆಲ್ಲರೂ ಕೂಡ ಹೋರಾಟದಲ್ಲಿ ಭಾಗವಹಿಸಿರೋ ಪರಿಣಾಮ ಪಾಪ ರೈತ ಸಂಘಟನೆಗಳು ಏನು ಹೋರಾಟ ಮಾಡ್ತಾ ಇದ್ರು, ನಾವೊಂದು ಧೈರ್ಯವನ್ನು ತುಂಬ ಕೆಲಸ ಮಾಡಿದ್ವಿ. ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ, ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನಾನು ಅಭಿನಂದನೆ ಸಲ್ಲಿಸೋಕೆ ಇಚ್ಛೆ ಪಡ್ತೇನೆ. ಅಲ್ಲೂ ಕೂಡ ಹೇಳಿದ್ದೇನೆ, ನೀವುಗಳು ಯಾವ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರ ಹೋರಾಟವನ್ನ ಇಡೀ ರಾಜ್ಯಕ್ಕೆ ತಿಳಿಸುವಂತ ಕೆಲಸ ಮಾಡಿದ್ರಿ. ಆಗ ಸರ್ಕಾರ ಎಚ್ಚೆತ್ಕೊಂಡು ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿದ್ರು. ಆಮೇಲೆ ಇವತ್ತು ಈಗ ಎಚ್ ಕೆ ಪಾಟೀಲ್ ಅವರು ಕಳಿಸ್ಕೊಟ್ಟಿದ್ದಾರೆ. ನಾನು ರೈತ ಮುಖಂಡರಿಗೆ ಹೇಳಿದ್ದೇನೆ, ನೀವು ಎಚ್ ಕೆ ಪಾಟೀಲ್ ಅವರು ಬರ್ತಾರೆ, ಅವ್ರು ಅವ್ರಿಗೂ ಕೂಡ ಗೌರವ ಕೊಡಬೇಕು, ಸಮಾಧಾನ ರೀತಿಯಲ್ಲಿ ನಿಮ್ಮ ವಿಚಾರಗಳನ್ನು ಅವ್ರು ತಿಳಿಸಿ ಅಂತಿಮವಾಗಿ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳಿ, ಅಂತಿಮ ರೈತ ಸಂಘಟನೆಗಳು ಏನು ನೀವು ತೀರ್ಮಾನ ಮಾಡ್ತೀವಿ, ನಾವು ನಿಮ್ ಜೊತೆಲಿ ಇರ್ತೇವೆ ಅನ್ನೋ ಮಾತನ್ನು ಕೂಡ ನಾನು ಹೇಳಿದ್ದೇನೆ.
ದರ ದರ ಘೋಷಣೆ ಆಗುವವರೆಗೂ ಕೂಡ ನಾನು ಅಲ್ಲಿಂದ ಬರೋದಿಲ್ಲ ಅಂತ ಹೇಳಿದ್ರಿ ಸರ್. ಮತ್ತೆ ಇವತ್ತು ಅಲ್ಲಿ ಅಹೋರಾತ್ರಿ ಮಾಡ್ತೀರಾ ಅಥವಾ ಹೆಂಗೆ?
ನಾನು ಈಗಾಗಲೇ ಹೇಳಿದ್ನಲ್ಲ, ರೈತ ಮುಖಂಡರು, ಸಂಘಟನಾಕಾರರು, ರೈತ ಸಂಘ ಮತ್ತು ಹಸಿರು ಸೇನೆ ಎಲ್ಲ ಮುಖಂಡರ ಚರ್ಚೆ ಮಾಡಿ, ಇಲ್ಲ ವಿಜಯೇಂದ್ರ ನೀವು ತೆರಳಿ, ನೀವು ನಾವು ರೈ ಅವರು ಸರ್ಕಾರದವ್ರು ಬರ್ಲಿ, ನಾವು ಮಾತಾಡ್ತೇವೆ, ಆಮೇಲೆ ಏನಾದ್ರು ನಿಮ್ಗೆ ತಿಳಿಸ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಅವ್ರಿಗೆ ವಿಶ್ವಾಸ ಕೊಟ್ಟಿದ್ದೇನೆ, ಕೇಂದ್ರ ಜೊತೆಲಿ ಏನ್ ಮಾತನಾಡ್ಬೇಕು ಅದನ್ನು ಕೂಡ ಚರ್ಚೆ ಮಾಡ್ತೇವೆ. ಮತ್ತೆ ನಿಮ್ಮ ಹೋರಾಟ ಮುಂದೆ ನೀವು ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ನಿಮ್ ಜೊತೆಲಿ ಇರ್ತೇವೆ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳಿದ್ದೇನೆ.
ಸರ್, ಈಗ ಕಬ್ಬಿನ ದರ ನಿಗದಿ ಮಾಡುದು ಒಂದು ವಿಚಾರ, ಇನ್ನೊಂದು ವಿಚಾರ ತೂಕದಲ್ಲಿ ಮೋಸ. ಪ್ರತಿ ಸರಿಯೂ ಕೂಡ ಈ ಎಟ್ಟೆ ಬಿಲ್ ಕೊಟ್ಟರು ಕೂಡ ತೂಕದಲ್ಲಿ ಮೋಸ ಆಗ್ತಾ ಇದೆ, ಅದ್ರ ಮೇಲೆ ಕಡಿವಾಣ ಹಾಕ್ಬೇಕಂತ ಹೇಳಿ ಪ್ರತಿ ವರ್ಷ ರೈತರು ಕೂಗಾಡ್ತಾರೆ, ಏನು ಕ್ರಮನೇ ತಗೊಳ್ಳೋದಿಲ್ಲ. ಅದ್ರ ಬಗ್ಗೆ ತಮ್ಮ ಪಕ್ಷ ಯಾವ ರೀತಿ ರೈತರ ಜೊತೆ ನಿಲ್ತದ?
ಇವತ್ತೆಲ್ಲಾ ವಿಚಾರಗಳನ್ನ ಎಚ್ ಕೆ ಪಾಟೀಲ್ ರವರ ಸಮ್ಮುಖದಲ್ಲಿ ಎಲ್ಲಾ ವಿಚಾರಗಳನ್ನ ಅವ್ರು ತಿಳಿಸ್ತಾರೆ. ಅಂತಿಮವಾಗಿ ಸಚಿವರು ಏನ್ ಮುಖ್ಯಮಂತ್ರಿಗಳೇ ಸ್ವತಃ ಕಳಿಸ್ಕೊಟ್ಟಿದ್ರೆ ಸಚಿವರು ಏನ್ ಉತ್ತರವನ್ನ ಕೊಡ್ತಾರೆ ಕೊಡ್ಲಿ, ಆಮೇಲೆ ನಾವೇನ್ ತೀರ್ಮಾನ ಮಾಡ್ಬೇಕು ನಾವು ಮಾಡ್ತೇವೆ.
ಸರ್, ಬಿಜೆಪಿ ನಾಯಕರ ಹಲವು ಕಾರ್ಖಾನೆಗಳಿದೆ ಸರ್, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ. ಈ ನಾಯಕರಾದ್ರೂ ಘೋಷಣೆ ಮಾಡ್ಬೇಕಿತ್ತಲ್ಲ ಮುಂದೆ ಬಂದು.
ನಾನು ಆ ಹೋರಾಟಕ್ಕೆ ಹೋಗಿರ್ತಕ್ಕಂಥದ್ದು ರೈತರ ಪರವಾಗಿ ಹೋಗಿದ್ದೇನೆ, ಅದೇ ಸಕ್ಕರೆ ಮಾಲೀಕರ ಪರವಾಗಿ ಹೋಗಿಲ್ಲ. ಎರಡನೇದಾಗಿ
ಅಲ್ಲ, ನಿಮ್ಮ ಶಾಸಕರು ನಿಮ್ಮ
ಅವ್ರ ಬಗ್ಗೆ
ಎರಡನೇದಾಗಿ ಎರಡನೇದಾಗಿ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರ ಕಾರ್ಖಾನೆಗಳು ಇದ್ದಾವೆ, ಕಾಂಗ್ರೆಸ್ ಪಕ್ಷದ ಸಚಿವರ ಕಾರ್ಖಾನೆಗಳು ಇದ್ದಾವೆ.
ಶಾಸಕರದೇ ಕಾರ್ಖಾನೆ ಇದೆ.
ಇದರ ನಡುವೆ ನಮ್ಮ ಪಕ್ಷದ ನಾಯಕರ ಕಾರ್ಖಾನೆ ಇದೆ ಅಂತೇಳಿ ನಾನು ಹೋರಾಟದಿಂದ ಹಿಂದೆ ಸರ್ಕೊಂಡಿಲ್ಲ. ನಾನು ಒಂದು ಪ್ರಾಮಾಣಿಕ ಒಂದು ಕಳಕಳಿಯಿಂದ ನಾನು ಆ ಹೋರಾಟದಲ್ಲಿ ಭಾಗವಹಿಸಿದ್ದೇನೆ. ಆ ರೈತರಿಗೂ ಕೂಡ ಅದು ಮನವರಿಕೆ ಆಗಿದೆ. ಮುಂದೆ ದಿನಗಳು ಯಾವ ರೀತಿ ಸಹಕಾರವನ್ನು ಕೊಡ್ಬೇಕು ನಾವು ನೀಡ್ತೇವೆ. Thank you.
Yediyurappa Yediyurappa ಸ್ಥಿತಿ
ಆರೋಗ್ಯ ಲಕ್ಕಪ್ಪನವರ ಪರಿಸ್ಥಿತಿ ಇನ್ನೂ ಕೂಡ ಗಂಭೀರವಾಗೇ ಇದೆ. ಯಾಕೆಂತ ಹೇಳಿದ್ರೆ ಅವನು ಪಾಯ್ಸನ್ ಏನು ತೆಗೆದುಕೊಂಡ್ರು ದೊಡ್ಡ ಪ್ರಮಾಣದಲ್ಲಿ ಅದನ್ನು ತೆಗೆದುಕೊಂಡಿದ್ದಾನೆ. ಹಾಗಾದ್ರ ಪರಿಣಾಮ ಹಾರ್ಟ್ಗೆ ಮತ್ತು ಲಂಗ್ಸ್ಗೆ ಅದು ಎಫೆಕ್ಟ್ ಆಗಿದೆ. ಹಾಗಾಗಿ ನೋಡೋಣ, ಡಾಕ್ಟರ್ ಇನ್ನು ಎರಡು ಮೂರು ದಿನ ಆ ಕಾದ್ ನೋಡ್ಬೇಕು ಅಂತ ಹೇಳಿದ್ದಾರೆ, ಅಬ್ಸರ್ವೇಷನ್ ಇಟ್ಟಿದ್ದಾರೆ. ಆ ನಮಗೆ ವಿಶ್ವಾಸ ಇದೆ ಆ ಭಗವಂತನ ಕೃಪೆಯಿಂದ ಸರಿ ಹೋಗ್ತಾನೆ ಅಂತೇಳಿ. ಆದ್ರೆ ಮತ್ತೊಮ್ಮೆ ನಾನು ರಾಜ್ಯ ಸರ್ಕಾರಕ್ಕೆ ಕೇಳ್ತೇನೆ, ಸ್ವಲ್ಪ ಆ ಮಾನವೀಯತೆ ದೃಷ್ಟಿಯಿಂದ ಯೋಚನೆ ಮಾಡ್ಬೇಕಾಗ್ತದೆ. ಇಷ್ಟೊಂದು ಹಗುರವಾಗಿ ತೆಗೆದುಕೊಳ್ತಕ್ಕಂಥದ್ದು ಸರ್ಕಾರಕ್ಕೂ ಕೊಡೋದು ಒಳ್ಳೇದಲ್ಲ, ಇದು ಒಳ್ಳೆ ಸಂದೇಶ ಹೋಗುವಂತ ಆಗೋದಿಲ್ಲ. ಈಗಲಾದ್ರೂ ಬಂದು ಅವ್ರನ್ನ ಭೇಟಿ ಮಾಡ್ಬೇಕು, ಕುಟುಂಬದ ಭೇಟಿ ಮಾಡ್ಬೇಕು ಅಂತ ಹೇಳ್ತೇನೆ.
ಸರ್, ಈಗ ಏನು ಲಾಭಾಂಶ, ಉಪ ಉತ್ಪನ್ನಗಳ ಲಾಭಾಂಶ ಇರುತ್ತೆ, ಅದನ್ನ ಹಂಚಿಕೆ ಮಾಡಬೇಕು ಅಂತೇಳಿ ಮನಮೋಹನ್ ಸಿಂಗ್
ಬರೀ ಸಕ್ಕರೆ ಅಷ್ಟೇ ಹೇಳ್ತಾರೆ ಸರ್, ಸಕ್ಕರೆ ಬೆಲೆ ಇಷ್ಟೇ ಐತಿ, ನಾವು ಮೂರ್ ಸಾವಿರ ಕೊಡ್ತೀವಿ ಅಂತಾರೆ. ಆದ್ರೆ ಉಪೋತ್ಪನ್ನಗಳ ಬೆಲೆ.
ಎಪ್ಪತ್ತು ಮೂವತ್ತರ ಅನುಪಾತದಲ್ಲಿ ರೈತರಿಗೆ ಹಂಚಿಕೆ ಮಾಡಬೇಕು ಅಂತೇಳಿ ಒಂದು ಒಂದು ವರದಿ ಕೊಟ್ಟಿದ್ರು.
ಇವೆಲ್ಲವೂ ಕೂಡ ಮನವಿಯನ್ನು ಕೂಡ ರೈತ ನಾಯಕ ಮುಖಂಡರುಗಳು ನೀಡಿದ್ದಾರೆ. ಇದು ಕೂಲಂಕುಷವಾಗಿ ಎಲ್ಲವನ್ನು ಕೂಡ ಚರ್ಚೆ ಮಾಡಿ ಎಲ್ಲಿ ಮಾತಾಡ್ಬೇಕು ಅಲ್ಲಿ ನಾನು ಮಾತನಾಡ್ತೇನೆ ಮಾತಾಡ್ತೇವೆ, ಎಲ್ಲಿ ಮಾತಾಡ್ಬೇಕು ನಾವು ಮಾತಾಡ್ತೇವೆ.
ಕೇಂದ್ರದ ಮೇಲೆ ಒತ್ತಡ ಹಾಕ್ತೀರಾ ನೀವು?
ಈ ವಿಚಾರವನ್ನು ನಾವು ಕೂಡ ಗಂಭೀರ ತೆಗೆದುಕೊಂಡಿದ್ದೇವೆ.
Thank you.
Thank you ಅಣ್ಣ.